Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ನಾನು ಒಂದು ಒಳ್ಳೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಆಲ್ಮೋಸ್ಟ್ ಬರುತ್ತೆ. ಅಂದರೆ ಸಿಟಿಲಿರೋರಿಗೆ ಆದರೆ ಈ ಥರ ಉಪ್ಸಾರು ಯಾವ ರೀತಿ ಮಾಡೋದು ಖಡಕ್ಕಾಗಿ ಅಂತ ಬರಲ್ಲ. ಅದಕ್ಕೋಸ್ಕರ ನಿಮ್ಮ ಜೊತೆ ನುಗ್ಗೆ ಸೊಪ್ಪಿನ ಉಪ್ಸಾರನ್ನ ಯಾವ ರೀತಿ ಮಾಡೋದು ಹಳ್ಳಿ ಸ್ಟೈಲಲ್ಲಿ ಅಂತ ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ ಈ ಉಪ್ಸಾರು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಈ ನುಗ್ಗೆ ಸೊಪ್ಪು. ಅದಕ್ಕೋಸ್ಕರ ಮಂಡ್ಯ ಸ್ಟೈಲಲ್ಲಿ ಈ ಉಪ್ಸಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಮೊದಲಿಗೆ ನಾನು ತೊಗರಿಬೇಳೆನ ತಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು. ಒನ್ ಟೈಮ್ಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ತೊಗೊಂಡು ಅದನ್ನು ನೀಟಾಗಿ ಒಂದೆರಡು ಸಲ ತೊಳೆದು ಇಟ್ಕೊಂಡಿದ್ದೀನಿ. ತೊಳೆದು ಇಟ್ಕೊಂಡು ಅದಕ್ಕೆ ಅದು ಮುಳುಗುವಷ್ಟು ನೀರನ್ನ ಹಾಕ್ಕೊಂಡು ಮೊದಲಿಗೆ ಇದನ್ನು ಬೇಯಿಸ್ಕೋಬೇಕು ತೊಗರಿಬೇಳೆನ. ಅದಕ್ಕೆ ನಾನು ಡೈರೆಕ್ಟಾಗಿ ಕುಕ್ಕರ್ ಒಳಗಡೆ ಹಾಕ್ತಾಯಿಲ್ಲ, ಈ ಥರ ಪ್ಯಾನ್ ಒಳಗಡೆ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಕುಕ್ಕರ್ ಒಳಗಡೆ ಹಾಕ್ಬಿಟ್ಟು ಕೂಗಿಸ್ಬಿಟ್ರೆ ಜಾಸ್ತಿ ಬೆಂದೋಗ್ಬಿಡುತ್ತೆ. ಸೊಪ್ಪು ಒಗ್ಗರಣೆ ಮಾಡ್ತೀವಲ್ಲ ನಾವು, ಅದಕ್ಕೆ ಸರಿ ಹೋಗಲ್ಲ ಅಂತೇಳ್ಬಿಟ್ಟು ಪ್ಯಾನ್ ಒಳಗಡೆ ಹಾಕ್ಕೊಂಡು ಕುಕ್ಕರ್ ಒಳಗಡೆ ಇಟ್ಕೊಂಡು ನಾನು ಇಲ್ಲಿ 2 ವಿಜಿಲ್ನ ಬರ್ಸ್ಕೊತೀನಿ. ಈ ವಿಜಿಲ್ ಬರೋ ಅಷ್ಟರಲ್ಲಿ ಈ ನುಗ್ಗೆ ಸೊಪ್ಪನ್ನ ನಾನು ಬಿಡಿಸ್ಕೊಂಡು ಇಟ್ಕೋತಾ ಇದ್ದೀನಿ. ಇದು ಊರಿಂದ ತಿತ್ಕೊಬಂದಿದ್ದು, ತುಂಬಾ ರುಚಿಯಾಗಿರುತ್ತೆ ಊರಲ್ಲಿ ಸಿಗುವಂತಹ ನುಗ್ಗೆ ಸೊಪ್ಪು. ನೀಟಾಗಿ ಈ ರೀತಿ ಬಿಡಿಸ್ಕೊಂಡು ಇಟ್ಕೋತಾ ಇದ್ದೀನಿ. ನೀವು ಸುಲಭವಾಗಿ ನುಗ್ಗೆ ಸೊಪ್ಪು ಬಿಡಿಸ್ಬೇಕು ಅಂತಂದರೆ ಇವತ್ತು ತಿತ್ಕೊಬತ್ತೀರಲ್ಲ, ಅದನ್ನು ಒಂದು ಬಟ್ಟೆ ಸುತ್ತಬಿಟ್ಟು ನೀಟಾಗಿ ಮಡಗ್ಬಿಟ್ರೆ ಒಂದು ನೈಟು, ಬೆಳಗ್ಗೆ ಅಷ್ಟರಲ್ಲಿ ಅದೇ ನೀಟಾಗಿ ಬಿಡಿಸ್ಕೊಂಡಿರುತ್ತೆ. ನಾವೇನು ಬಿಡಿಸೋಷ್ಟೇ ಇರಲ್ಲ, ಹಿಂಗೆ ಎತ್ತಿದ್ರೆ ಸಾಕು ಉದುರೋಗ್ಬಿಡುತ್ತೆ. ಆ ಥರನಾದ್ರು ಮಾಡ್ಕೋಬೋದು. ಇಲ್ಲಾಂದರೆ ಫ್ರೆಶ್ಶಾಗಿ ಕಿತ್ಕೊಬಂದಿದ್ದೀನಿ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ, ನಿಧಾನಕ್ಕೆ ಬಿಡಿಸ್ಬೇಕು. ಕಡ್ಡಿ ಎಲ್ಲೂ ಬರ್ದಂಗೆ, ಕಡ್ಡಿ ಒಂಚೂರು ಇರಬಾರ್ದು, ಆ ರೀತಿ ಬಿಡಿಸ್ಕೊಂಡು ಇಟ್ಕೋಬೇಕು. ನೋಡ್ತಾ ಇರ್ಬೋದು, ನೀಟಾಗಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳ್ಕೊತೀನಿ ಇದನ್ನು ಸೊಪ್ಪನ್ನ. ನಾನು ಸೊಪ್ಪು ಬಿಡಿಸೋಷ್ಟರಲ್ಲಿ ಈ ಸೈಡು ಬೇಳೆನೂ ಬೆಂದಿದೆ, ಒಂದು 2 ವಿಜಿಲ್ ಹಾಕ್ಸ್ಕೊಂಡಿದ್ದೀನಿ. ನೀವು ಕುಕ್ಕರಲ್ಲಿ ಬೇಯಿಸ್ಕೊಳ್ಳಲ್ಲ ಅಂತಂದರೆ ಒಂದು ಪಾತ್ರೆಲಾದ್ರೂ ನೀವು ಬೇಯಿಸ್ಕೊಬೋದು. ಇವಾಗ ಕರೆಕ್ಟಾಗಿ ಬೆಂದಿದೆ. ಇವಾಗ ನಾನು ಖಾರನ ರುಬ್ಕೋತಾ ಇದ್ದೀನಿ. ಇಲ್ಲಿ ಖಾರ ರುಬ್ಬೋಕ್ಕೆ ಒಂದು 10ರಿಂದ 15 ಒಣಮೆಣ್ಸಿನ್ಕಾಯಿನ ಹುರಿದ್ಬಿಟ್ಟು ಲೈಟಾಗಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು. ಅದಾದಮೇಲೆ ಇಲ್ಲಿ 2 ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕಿದಷ್ಟು ರುಚಿಯಾಗಿರುತ್ತೆ. ಅದಕ್ಕೆ ಬೆಳ್ಳುಳ್ಳಿನೂ ಮತ್ತು ಮೆಣಸನ್ನು ಹಾಕ್ಕೊಂಡು ಅದಕ್ಕೆ ಜೀರಿಗೆನೂ ಹಾಕ್ಕೊಂಡಿದ್ದೀನಿ, 1.5 ಸ್ಪೂನಷ್ಟು. ಜೀರಿಗೆನೂ ಜಾಸ್ತಿ ಇರಬೇಕು. ಅದಾದಮೇಲೆ ಇಲ್ಲಿ ಕರಿಬೇವು ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಆಪ್ಷನಲ್ ಅದು, ಕರಿಬೇವು ಸೊಪ್ಪು ಹಾಕ್ಕೊಂಡ್ರೆ ಹಾಕ್ಕೊಬೋದು, ಇಲ್ಲಾಂದ್ರೆ ಇಲ್ಲ. ಅದಾದಮೇಲೆ ನಾನು ಬೇಳೆ ಕೂಗಿಸ್ಕೊಂಡಿದ್ನಲ್ಲ, ಆ ಬೇಳೆನೂ ಹಾಕ್ಕೊಂಡು ಇದಕ್ಕೆ ಕಾಯಿ ಹಾಕ್ತಾಯಿಲ್ಲ ನಾನು, ಸ್ವಲ್ಪ ಕಾಯಿನೂ ಹಾಕೋತಾರೆ. ನಾನು ಕಾಯಿ ಹಾಕ್ತಾಯಿಲ್ಲ, ಬರೀ ಬೆಂದಿರುವಂತಹ ಬೇಳೆನ ಮಾತ್ರ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಅದು ರುಬ್ಕೊಂಡಾದಮೇಲೆ ಇಲ್ಲಿ ನಾನು ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದೇ ನೀರಿಗೆ ಕುದಿ ಬಂದಮೇಲೆ ಸೊಪ್ಪೆಲ್ಲನೂ ಬಿಡಿಸಿಟ್ಕೊಂಡಿದ್ನಲ್ಲ ನುಗ್ಗೆ ಸೊಪ್ಪು, ಅದನ್ನು ಹಾಕೋತಾ ಇದ್ದೀನಿ. ಫುಲ್ಲಾಗಿ ಈ ರೀತಿ ಹಾಕ್ಕೊಂಡು ಮೇಲ್ಗಡೆ ರುಚಿ ಹಾಕ್ಕೋಬೇಕು, ಅಂದರೆ ಉಪ್ಪನ್ನ ಹಾಕ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಈ ಸಮಯದಲ್ಲಿ ಉಪ್ಪನ್ನ ಹಾಕ್ಕೊಂಡು ಇದನ್ನು ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಥರ ಮರ್ಚು ಹಾಕ್ಕೊಂಡು ಒಂದು 5-5 ನಿಮಿಷಕ್ಕೂ ಈ ಥರ ಮರ್ಚು ಹಾಕ್ಕೊಂಡು ನೀಟಾಗಿ ಎರಡು ಕಡೆಯೂ ಈ ರೀತಿ ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು, ಇವಾಗ ಎರಡು ಕಡೆಯೂ ಮರ್ಚು ಹಾಕ್ಕೊಂಡು ನಾನು ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಇದನ್ನು ನಾನು ಸೊಪ್ಪು ಸೋಸೋ ಬಟ್ಲಲ್ಲಿ ಸೋಸ್ಕೋತೀನಿ. ಇವಾಗ ಸಾಂಬಾರು ಬೇರೆ ಮತ್ತು ಸೊಪ್ಪು ಬೇರೆನ ನಾನು ಮಾಡ್ಕೋತೀನಿ. ಇವಾಗ ಎರಡೂ ಬೇರೆ ಬೇರೆ ಮಾಡ್ಕೊಂಡಿದ್ದೀನಿ. ಒಂದು 5 ನಿಮಿಷ ಬಿಟ್ಬಿಟ್ರೆ ಒಳಗಡೆ ಇರುವಂತಹ ಸಾಂಬಾರೆಲ್ಲ ಕೆಳಗಡೆ ಬಂದಿರುತ್ತೆ, ಮೇಲ್ಗಡೆ ಸೊಪ್ಪು ಮಾತ್ರ ಇರುತ್ತೆ. ಆವಾಗ ಒಗ್ಗರಣೆ ಮಾಡೋಕ್ಕೂ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಕೆಳಗಡೆ ಸಾಂಬಾರು ಉಳ್ಕೊಂಡಿದೆ. ಇದಕ್ಕೆ ಖಾರ ತೊಳೆದ ನೀರನ್ನ ಹಾಕ್ಕೊಂಡು ಇನ್ನೊಂದು ಸಲ ಕುದಿಸ್ಕೋಬೇಕು. ಇವಾಗ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇಲ್ಲಿ ಒಗ್ಗರಣೆಗೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇಲ್ಲಿ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದ್ರ ಜೊತೆಗೆ ಒಣಮೆಣ್ಸಿನ್ಕಾಯಿನೂ ಮುರಿದು ಹಾಕ್ಕೊಂಡು ಅದನ್ನು ಬಾಣಲಿಗೆ ಹಾಕ್ಕೊಂಡು ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಈರುಳ್ಳಿನ ಜಾಸ್ತಿ ಫ್ರೈ ಮಾಡೋಷ್ಟಿಲ್ಲ, ಲೈಟಾಗಿ ಫ್ರೈ ಮಾಡ್ಕೋಬೇಕು. ಅದು ಕ್ರಿಸ್ಪಿಯಾಗಿ ಕ್ರಂಚಿ ಕ್ರಂಚಿಯಾಗಿ ಸಿಗಬೇಕು ಸೊಪ್ಪು ಜೊತೆ. ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕು, ಜಾಸ್ತಿ ಫ್ರೈ ಮಾಡೋಷ್ಟಿಲ್ಲ. ಇದನ್ನು ನೋಡ್ತಾ ಇರ್ಬೋದು, ಇಷ್ಟಾದರೆ ಸಾಕು. ಈ ಸಮಯದಲ್ಲಿ ನಾನು ಸೊಪ್ಪು ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಸೊಪ್ಪು ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಈರುಳ್ಳಿ ಕಾಯಿ ತುರಿಗೆ ಎಷ್ಟು ಬೇಕೋ ಅಷ್ಟೆಷ್ಟು ನಾನು ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಾನು ಸ್ವಲ್ಪ ಕಾಯಿ ತುರಿನ ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ಈ ಕಾಯಿ ತುರಿ ಹಾಕೋದ್ರಿಂದ ಸೊಪ್ಪು ಒಗ್ಗರಣೆಗೆ ರುಚಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಕ್ಕೊಂಡು ಅದನ್ನು ಒಂದೆರಡು ನಿಮಿಷ ಬಾಡಿಸ್ಕೋಬೇಕು. ಯಾಕಂದರೆ ಉಪ್ಪು ಖಾರ ಎಣ್ಣೆಯಲ್ಲಿ ಚೆನ್ನಾಗಿ ಹಿಡ್ದಿರುತ್ತಲ್ಲ, ಅದನ್ನು ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಹಿಡೀಲಿ ಅಂತ ಅಂದ್ಬಿಟ್ಟು ಒಂದೆರಡು ನಿಮಿಷ ಬಾಡಿಸ್ಕೊಂಡು ನಾನು ಸೊಪ್ಪೆಲ್ಲನೂ ಬಸ್ತಿ ಇಟ್ಕೊಂಡಿದ್ನಲ್ಲ ಸೊಪ್ಪು, ನುಗ್ಗೆ ಸೊಪ್ಪನ್ನ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ರೆಡಿ ಆಯಿತು ಅಂತ ಅರ್ಥ. ಒಂದು 5 ನಿಮಿಷ ಈ ಥರ ಬಾಡಿಸ್ಕೊಂಡು ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಬಿಟ್ರೆ ಈರುಳ್ಳಿ ಮತ್ತು ಸೊಪ್ಪು ಕಾಯೆಲ್ಲ ಹೊಂದ್ಕೊಂಡಿರುತ್ತೆ, ರೆಡಿ ಆಯಿತು ಇದು. ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಮಾಡ್ಕೊಬೋದು ಅಂತ ನೋಡಿದ್ರಲ್ಲ, ತುಂಬ ಈಸಿಯಾಗಾಯಿತು. ಈ ಸೈಡು ಪಲ್ಯನೂ ರೆಡಿ ಆಯಿತು, ಈ ಸೈಡು ಖಾರನೂ ರೆಡಿ ಆಯಿತು, ಈ ಸೈಡು ಸಾಂಬಾರು ರೆಡಿಯಾಗಿದೆ. ಇದ್ರ ಜೊತೆ ಮುದ್ದೆ ಇದ್ರಂತೂ ಸೂಪರಾಗಿರುತ್ತೆ. ಇದಕ್ಕೆ ಅನ್ನಕ್ಕೆಲ್ಲ ಸೂಟ್ ಆಗಲ್ಲ, ಇದು ಮುದ್ದೆನೇ ಬಿಸಿ ಬಿಸಿಯಾಗಿ ಮುದ್ದೆ ಮಾಡ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಬಡಿಸ್ತಾ ಇದ್ದೀನಿ. ಮಂಡ್ಯ ಸೈಡವ್ರಿಗಾದರೆ ಈ ರೀತಿ ಮಾಡೋದು ಅಂತ ಗೊತ್ತಿರುತ್ತೆ. ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನುಗ್ಗೆ ಸೊಪ್ಪಂತೂ ಶುಗರ್ ಇರೋರ್ಗಾಗಲಿ ಯಾರಿಗೇ ಆಗಲಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಒಂದು ಸಲ ನೀವೂ ಟ್ರೈ ಮಾಡಿ.
ನುಗ್ಗೆ ಸೊಪ್ಪು ಉಪ್ಸಾರು ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ. ನೋಡಿದ್ರಲ್ಲ, ತುಂಬ ಈಸಿಯಾಗಿ ಯಾವ ರೀತಿ ನುಗ್ಗೆ ಸೊಪ್ಪಿನ ಉಪ್ಸಾರನ್ನ ಮಾಡ್ಕೋಬೋದು ಅಂತ. ಈ ವಿಡಿಯೋನಾದ್ರು ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ, thank you for watching. Bye.